Hello guys, welcome back to my vlogs. ಇವತ್ತು ಅಮ್ಮ ಸೂಸಲು ಕಡುಬು ಮಾಡಿದರು ಗಣಪತಿ ಹಬ್ಬಕ್ಕೆ. ಸೊ ಸೂಸ್ಲು ಕಡುಬುನ ಬೇರೆ ಬೇರೆ ವಿಧಾನದಲ್ಲೂ ಮಾಡ್ತಾರೆ ಆ್ಯಂಡ್ ನಮ್ಮಲ್ಲಿ ಈ ರೀತಿ ಮಾಡೋದು ಫೇಮಸ್. ಸೊ ಬನ್ನಿ, ನಮ್ಮಮ್ಮ ಹೇಗೆ ಸೂಸಲು ಕಡುಬು ಮಾಡಿದರು ಅಂತ ನಾನು ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಒಂದು ಅರ್ಧ ಬೌಲಷ್ಟು ಕಪ್ಪೆಳ್ಳನ್ನ ತೊಗೊಂಡಿದ್ದಾರೆ ಆ್ಯಂಡ್ ಇದು ಫುಲ್ಲು ಕ್ಲೀನ್ ಎಳ್ಳು. ಇದನ್ನ ಈಗ ಹುರ್ಕೋಬೇಕಾಗುತ್ತೆ. ಇದು ಜಾಸ್ತಿ ಹುರಿಬಾರ್ದು, ಸ್ವಲ್ಪ ಪಟ ಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿ ತನಕ ಹುರ್ಕೊಂಡು ಎತ್ತಿಟ್ಕೋಬೇಕಾಗುತ್ತೆ. ಆ್ಯಂಡ್ ಇದು ಸ್ವಲ್ಪ ಲಾಂಗ್ ಪ್ರೊಸೀಜರ್, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸೊ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಸೊ ಈಗ ಅಮ್ಮ ಹುರ್ಕೊಂಡಾಯಿತು, ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದಾರೆ. ಈಗ ಒಂದು ಪಾತ್ರೆಯಲ್ಲಿ ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ತಿದ್ದಾರೆ. ನಾವಿಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದೀವಿ, ಒಂದು ಫುಲ್ ಉಂಡೆ ತೊಗೊಂಡಿದ್ದೀವಿ. ಸೊ ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಕರ್ಗಕ್ಕೆ ಇಡಬೇಕು. ನೋಡಿ, ಈ ರೀತಿ ಕರ್ಗಿದ್ರೆ ಸಾಕು. ಒಂದೆರಡು ಕುದಿ ಬಂದರೆ ಇದನ್ನ ಆಫ್ ಮಾಡ್ಕೋಬೇಕು. ಸೊ ಈಗ ಕುದೀತಾ ಇದೆ ಅದು. ಸೊ ಈಗ ಆಫ್ ಮಾಡಿ ಅಮ್ಮ ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದಾರೆ. ಈಗ ಕಡುಬು ಮಾಡೋಕ್ಕೆ ಪಾತ್ರೆಯಲ್ಲಿ ನೀರು ಇಟ್ಕೊಳ್ತಿದ್ದಾರೆ. ನೀರು ಕಾಯೋದ್ರಷ್ಟರಲ್ಲಿ ಅಮ್ಮ ಫಸ್ಟು ಎಳ್ಳು ಹುರಿದಿಟ್ಟಿದ್ವಲ್ಲ, ಅದನ್ನ ಪುಡಿ ಮಾಡ್ಕೋಬೇಕು. ತುಂಬ ಫೈನ್ ಪೌಡರ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇದನ್ನ ರುಬ್ಕೊಂಡ್ರೆ ಸಾಕು. ರುಬ್ಬಿಟ್ಟು ಇದನ್ನು ಎತ್ತಿಟ್ಕೋಬೇಕು. ಈಗ ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಕಡಲೆಬೇಳೆ, ಜೀರಿಗೆ ಮತ್ತು ಹರಳುಪ್ಪು ಮೂರು ಹಾಕಿದ್ದಾರೆ. ಇದು ಸ್ವಲ್ಪ ಕುದಿ ಬರಬೇಕು. ಒಂದೆರಡು ಮೂರು ಕುದಿ ಬಂದಮೇಲೆ ಇದಕ್ಕೆ ನಾವು ಅಕ್ಕಿ ತರಿ ಹಾಕ್ತೀವಿ. ಸೊ ಅಮ್ಮ ಈಗ ಕುದೀತಾ ಇದೆ, ಅಕ್ಕಿ ತರಿ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಅಕ್ಕಿ ತರಿ ಅಂದರೆ ಅಕ್ಕಿನ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ರವೆಗಿಂತ ಒಂದು ಸ್ವಲ್ಪ ದಪ್ಪ ಇರಬೇಕಷ್ಟೆ. ಜಾಸ್ತಿ ಮಾಡಿಸ್ತೀವಿ ಅಂದರೆ ನಾವೆಲ್ಲ ಮಿಲ್ಲಲ್ಲಿ ಮಾಡಿಸಿ ಒಂದು ಬಾಕ್ಸಲ್ಲಿ ಮಡ್ಕೊಳ್ತೀವಿ. ಯಾಕೆಂದರೆ ನಾವು ಅಕ್ಕಿ ತರಿ ಉಪ್ಪಿಟ್ಟು ಎಲ್ಲ ಕಡುಬು ಎಲ್ಲ ಜಾಸ್ತಿ ಮಾಡ್ತೀವಿ. ಸೊ ಹಂಗಾಗಿ ನಾವು ಜಾಸ್ತಿ ಮಾಡಿಸಿಟ್ಕೊಳ್ತೀವಿ. ಸೊ ಸ್ವಲ್ಪ ಮಾಡ್ತೀವಿ ನಾವು ಮಿಕ್ಸಿಲೂ ಮಾಡ್ಕೋಬೋದು. ಸೊ ಈಗ ತಿರುಗಿಸ್ತಾ ಇದ್ದಾರೆ. ನೀರು ಗಟ್ಟಿ ಆಗುತ್ತಲ್ಲ ಇದು, ಸೊ ಹಂಗಾಗಿ ನೋಡಿಕೊಂಡು ಮೇಲೆ ಮತ್ತೆ ಸುರ್ಕೋಬೋದು. ಸೊ ನೋಡ್ಕೊಂಡು ನೋಡಿಕೊಂಡು ಮತ್ತೆ ಮೇಲೆ ಹಾಕ್ತಾ ಇದ್ದಾರೆ ಅಕ್ಕಿ ತರಿನ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ತಿರುಗಿಸ್ತಾ ಇರಬೇಕು. ಆ್ಯಂಡ್ ಅಕ್ಕಿ ತರಿ ಅಲ್ವಾ, ಅರಳಕ್ಕೂ ಜಾಸ್ತಿ ನೀರು ಬೇಕು. ಸೊ ಹಂಗಾಗಿ ಜಾಸ್ತಿ ಅಕ್ಕಿ ತರಿನೂ ಹಾಕ್ಬಾರ್ದು, ಸ್ವಲ್ಪ ತೆಳು ಅನಿಸುತ್ತೆ, ಆಮೇಲೆ ಅದು ಗಟ್ಟಿ ಬರುತ್ತೆ. ಸೊ ಈಗ ನೋಡಿ ಹಾಕ್ಕೊಂಡು ತಿರುಗಿಸ್ತಾ ಇದ್ದಾರೆ. ಆ್ಯಂಡ್ ಈಗ ಎಷ್ಟು ಗಟ್ಟಿಯಾಗಿದೆ ನೋಡಿ. ಆ್ಯಕ್ಚುಲಿ ಇದು ಒಂದು 60% ಬೆಂದರೆ ಸಾಕು, ಯಾಕೆಂದರೆ ಸ್ಟೀಮಲ್ಲಿ ಬೇಯಿಸೋದ್ರಿಂದ ನಾವು ಒಂದು ಸ್ವಲ್ಪ ಬೆಂದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಆದ ತಕ್ಷಣ ತೆಗೆದಿಟ್ಕೊಬಿಡ್ಬೇಕು. ಆ್ಯಂಡ್ ಇದನ್ನ ಬಿಸಿ ಬಿಸಿಲೇ ಸ್ವಲ್ಪ ತಿರುಗಿಸಿ ಒಂಚೂರು ತಣ್ಣೀರು ಹೆಚ್ಕೊಂಡು ಹೆಚ್ಕೊಂಡು ಇದನ್ನ ಉಂಡೆ ಕಟ್ಟಬೇಕಾಗುತ್ತೆ. ಆ್ಯಕ್ಚುಲಿ ನಾವು ಇದು ಎರಡು ಥರ ಉಂಡೆ ಮಾಡ್ತಾಯಿದ್ದೀವಿ, ಮಾಮೂಲಿ ಉಂಡೆ ಕಡುಬು ಮತ್ತು ಸೂಸಲು ಕಡುಬು ಎರಡಕ್ಕೂ ಅಮ್ಮ ಉಂಡೆ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಮಾಮೂಲಿ ಕಡುಬುಗೆ ನಾವು ಸ್ವಲ್ಪ ಉಂಡೆ ದಪ್ಪ ಮಾಡ್ತೀವಿ. ನಮ್ಮಮ್ಮನಿಗೆ ಕಡುಬು ಮಾಡಿ ಮಾಡಿ ಅಭ್ಯಾಸ ಇದೆ. ಸೊ ಹಂಗಾಗಿ ಬಿಸಿ ಬಿಸಿಲೇ ಅವರು ತಣ್ಣೀರು ಹೆಚ್ಕೊಂಡು ಹೆಚ್ಕೊಂಡು ಬೇಗ ಉಂಡೆ ಮಾಡ್ತಾರೆ. ಬಟ್ ನನಗೆ ಅಭ್ಯಾಸ ಇಲ್ವಲ್ಲ, ಸೊ ಕೈ ಸುಡುತ್ತೆ, ನಾನು ಮಾಡಲ್ಲ ಕಡಿಮೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ಈಗ ಸೂಸ್ಲು ಕಡುಬುಗೆ ಉಂಡೆ ಮಾಡ್ತಾ ಇದ್ದಾರೆ ನೋಡಿ. ಪುಟ್ಟ ಪುಟ್ಟದಾಗಿರುತ್ತೆ ಇಷ್ಟು ಸಣ್ಣ ಕಡುಬು.
ಈ ಥರ ಗೋಲಿಗಿಂತ ಸ್ವಲ್ಪ ದೊಡ್ಡದಿರುತ್ತಷ್ಟೇ. ಈ ಥರ ಕಡುಬುನ ಉಂಡೆ ಮಾಡಿ ಮಾಡಿ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದಾರೆ. ಕಡುಬು ಉಂಡೆ ಮಾಡುವಾಗಲೇ ಅಮ್ಮ ಇಡ್ಲಿ ಪಾತ್ರೆನ ನೀರು ಹಾಕಿ ಕಾಯಕ್ಕಿಟ್ಟಿದ್ರು. ಸೊ ಅದು ಕಾದಿದೆ ನೋಡಿ. ಇದಕ್ಕೀಗ ಕಡುಬುನ ಜೋಡಿಸ್ಕೊಂಡು ಬರ್ತಾರೆ. ಫಸ್ಟು ದಪ್ಪ ಉಂಡೆನ ಕೆಳಗಿಡ್ತಾರೆ, ಆಮೇಲೆ ಮೇಲ್ಗಡೆಗೆ ಸಣ್ಣ ಸಣ್ಣ ಉಂಡೆಗಳನ್ನ ಹಾಕಿ ಸ್ಟೀಮಲ್ಲಿ ಒಂದು 8 to 10 minutes ಬೇಯಿಸ್ಕೋಬೇಕು. ಕಡುಬು ಎಲ್ಲನೂ ಉಂಡೆ ಕಟ್ಟೋ ತನಕ ಬೇಯೋಕ್ಕಿಡಲ್ಲ, ಯಾಕೆಂದರೆ ಎಲ್ಲ ಈವನ್ನಾಗಿ ಬೇಯಬೇಕಲ್ಲ. ಸೊ ಅದಕ್ಕೆ ಎಲ್ಲನೂ ರೆಡಿ ಮಾಡಾದಮೇಲೆ ಒಂದೇ ಸತಿ ಎಲ್ಲನೂ ಜೋಡಿಸ್ಬಿಟ್ಟು ಒಂದು 10 ಮಿನಿಟ್ಸ್ ಬೇಯಿಸ್ತಾರೆ. ಸೊ ಆವಾಗ ಎಲ್ಲ ಒಂದೇ ಹದಕ್ಕೆ ಬೆಂದಿರುತ್ತೆ. ಕಡುಬು ಮಾಡೋದು ನಮ್ಮ ಕೂರ್ಗಲ್ಲೆಲ್ಲ ತುಂಬ ಈಸಿ ಅಂತ ಹೇಳ್ತಾರೆ. ಸೊ ನಮ್ಮಲ್ಲಿ ಜಾಸ್ತಿ ಮಾಡ್ತಾರೆ. ಆ್ಯಂಡ್ ನನಗೂ ತುಂಬಾ ಇಷ್ಟ ಕಡುಬು ತಿನ್ನಲಿಕ್ಕೆ. ಆ್ಯಕ್ಚುಲಿ ನಾನು ಕಡುಬು ರೆಸಿಪಿ ನನ್ನ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಇನ್ ಕೇಸ್ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಕಡುಬು ಈಗ ಬೆಂದಿದೆ ನೋಡಿ, ತೆಗಿತಾ ಇದ್ದಾರೆ ಅಮ್ಮ. ಆ್ಯಂಡ್ ಅದನ್ನ ಹಿಂಗೆ ಮುಟ್ಟು ನೋಡಿದ್ರೆ ಸಾಕು, ಗೊತ್ತಾಗುತ್ತೆ ಬೆಂದಿದೆಯಾ ಏನು ಅಂತ. ಸೊ ಆಫ್ ಮಾಡಿದ್ದಾರೆ. ಆ್ಯಂಡ್ ಕಡುಬು ತುಂಬ ಚೆನ್ನಾಗಿ ಬೆಂದಿದೆ, ಅರಳ್ದಂಗಿರುತ್ತೆ. ಈಗ ಒಂದು ಪಾತ್ರೆಗೆ ಅಮ್ಮ ಬೆಲ್ಲ ಕರಗಿಸಿಟ್ಕೊಂಡಿದ್ರಲ್ಲ, ಅದ್ರ ರಸನ ಸೋಸ್ಕೊತಾ ಇದ್ದಾರೆ. ಯಾಕೆಂದರೆ ಬೆಲ್ಲದಲ್ಲಿ ಈಗ ತುಂಬ ಕಸ ಬರುತ್ತೆ. ಸೊ ನೋಡಿ ಎಷ್ಟು ಕಸ ಇದೆ, ಕಲ್ಲು ಎಲ್ಲ ಇರುತ್ತೆ. ಸೊ ಅದಕ್ಕೆ ಸೋಸ್ಕೊಂಡು ಒಂದು ಪಾತ್ರೆಗೆ ಇಟ್ಕೊಳ್ತಾ ಇದ್ದಾರೆ. ಆ್ಯಂಡ್ ಈ ರಸ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಕಾಯಿ ತುರಿದಿಟ್ಕೊಂಡಿರಬೇಕು. ಒಂದು ಅರ್ಧ ಕಾಯಿ ಹೋಳಷ್ಟು ಕಾಯಿನ ಅದಕ್ಕೆ ಹಾಕ್ತಾ ಇದ್ದಾರೆ. ಕಾಯಿ ಹಾಕಿ ಸ್ವಲ್ಪ ತಿರುಗಿಸಾದ್ಮೇಲೆ ಇದಕ್ಕೆ ನಾವು ಎಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಇದಕ್ಕೆ ತುಂಬ ಅಳತೆ ಆ ಥರ ಏನಿಲ್ಲ, ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋಬೇಕಷ್ಟೆ. ಸೊ ಎಳ್ಳು ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ತಾ ಇದ್ದಾರೆ. ಆ್ಯಂಡ್ ಇದು ಎಳ್ಳು ಮತ್ತು ಕಾಯಿ ಹಾಕಾದ್ಮೇಲೆ ಏಲಕ್ಕಿ ಪುಡಿ, ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ರು. ಆ್ಯಂಡ್ ಏಲಕ್ಕಿ ಪುಡಿನೂ ಹಾಕಿದ್ದಾರೆ ಇದಕ್ಕೆ. ಇದು ಈಗ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಈಗ ಈ ರೀತಿ ಕುದಿವಾಗ ಇದಕ್ಕೆ ನಾವು ಸಣ್ಣ ಸಣ್ಣ ಉಂಡೆ ಕಡುಬು ಮಾಡಿಟ್ಕೊಂಡಿದ್ವಲ್ಲ, ಅದನ್ನ ಬಿಸಿ ಇದ್ದಂಗೆ ತೆಗೆದಿಟ್ಕೊಂಡಿರ್ತೀವಿ. ಆ್ಯಂಡ್ ಅದನ್ನ ಇದಕ್ಕೆ ಹಾಕ್ಬಿಟ್ಟು ಈಗ ಚೆನ್ನಾಗಿ ಕುದಿಸ್ಬೇಕಷ್ಟೆ. ಈ ಸೂಸಲು ಕಡುಬು ನಮ್ಮಲ್ಲಿ ಜಾಸ್ತಿ ಮಾಡ್ತೀವಿ, ಪ್ರತಿ ವರ್ಷ ಗಣಪತಿ ಹಬ್ಬದ ದಿನ ಮಾಡ್ತೀವಿ. ಯಾಕೆಂದರೆ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಇದು. ಆ್ಯಂಡ್ ಈ ರೆಸಿಪಿ ನಿಮಗೆ ಯಾರಿಗೆಲ್ಲ ಮೊದಲೇ ಗೊತ್ತಿತ್ತು, ಯಾರೆಲ್ಲ ಮಾಡಿದ್ರಿ ನೋಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಆಫ್ ಮಾಡಾದಮೇಲೆ ಇದ್ರ ಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಮೇಲೆ ತುಪ್ಪ ಹಾಕೋದ್ರಿಂದ. ಆ್ಯಕ್ಚುಲಿ ಸ್ವೀಟ್ ತಿನ್ನೋರಿಗಂತೂ ಸಖತ್ ಇಷ್ಟ ಆಗುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮ್ಗಳಿಗೂ. ಸೊ ಇದಾಗಿತ್ತು ನನ್ನ ರೆಸಿಪಿ ವ್ಲಾಗ್. ಸೊ ನಿಮಗೆ ಇದೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you for watching.